ಏ ಮಳಿಯಾತು ಬೆಳಿಯಾತು ಬ್ಯಾಸಗಿನೂ ಬ್ಯಾಸರಾತು.
ನಮ್ಮ ಹೆಮ್ಮೆಯ ಸಂಸದರಾಗಿರುವಂತಹ ಸಂಸದ ಬಿ ವೈ ರಾಘವೇಂದ್ರ ಅವರು ಆಗಮಿಸಿದ್ದಾರೆ. ಹಾಗೆ ಶ್ರೀ ತರಗಂ ಜ್ಞಾನೇಂದ್ರ ಸರ್ ಬಂದರು, ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ ಇದೀವಿ.
ಕೆರೆಬೇಟೆ ಮೂವಿಯ ಟೈಟಲ್ ಸಾಂಗ್ ಅಧಿಕೃತವಾಗಿ ಲಾಂಚ್ ಆಗ್ತಾ ಇದೆ.
ಏ ಮಳಿಯಾತು ಬೆಳಿಯಾತು
ನಮ್ಮ ಕೆರೆಬೇಟೆ ಅಧಿಕೃತವಾಗಿ ನಾಳೆ ಹದಿನೈದನೇ ತಾರೀಕಿಗೆ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ.
ಕುಡುಕಂತ ಕುಣಿತರ್ಯ.
ಗೌರಿಶಂಕರ್ ನನ್ನ ತಾಲೂಕಿನವರು, ನಮ್ಮ ಕೋಣಂದೂರಿನ ಹತ್ರದ ಶಂಕರಹಳ್ಳಿಯ ನಮ್ಮ ಹುಡುಗ.
ನಮ್ಮ ಹೆಮ್ಮೆಯ ಸಂಸದರಾಗಿರುವಂತಹ ಸಂಸದ ಬಿ ವೈ ರಾಘವೇಂದ್ರ ಅವರು ಆಗಮಿಸಿದ್ದಾರೆ. ಹಾಗೆ ಶ್ರೀ ತರಗಂ ಜ್ಞಾನೇಂದ್ರ ಸರ್ ಬಂದರು, ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ ಇದೀವಿ.
ಕೆರೆಬೇಟೆ ಮೂವಿಯ ಟೈಟಲ್ ಸಾಂಗ್ ಅಧಿಕೃತವಾಗಿ ಲಾಂಚ್ ಆಗ್ತಾ ಇದೆ.
ಏ ಮಳಿಯಾತು ಬೆಳಿಯಾತು
ನಮ್ಮ ಕೆರೆಬೇಟೆ ಅಧಿಕೃತವಾಗಿ ನಾಳೆ ಹದಿನೈದನೇ ತಾರೀಕಿಗೆ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ.
ಕುಡುಕಂತ ಕುಣಿತರ್ಯ.
ಗೌರಿಶಂಕರ್ ನನ್ನ ತಾಲೂಕಿನವರು, ನಮ್ಮ ಕೋಣಂದೂರಿನ ಹತ್ರದ ಶಂಕರಹಳ್ಳಿಯ ನಮ್ಮ ಹುಡುಗ.
ಶಿವಪ್ಪ ನಾಯಕನ ಕೋಟೆ, ಶಿವಪ್ಪ ನಾಯಕನ ಕೋಟೆ, ಶಿವಪ್ಪ ನಾಯಕನ ಕೋಟೆ. ಕೆರ್ಬಟ್ಟೆ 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 ಕೆರ್ಬಟ್ಟೆ.
ಚಂದ ಮಾಮ ನನ್ನ ನುಡಿ ಜನಪದ ಕೆನ್ನೆ ಕಚ್ಚಿ ಓಡಿದಂಗೆ ಮಲೆನಾಡ ಗೊಂಬೆ ನಿನ್ನಲ್ಲೇ ತಾಯಿ ಗುಣ ರಂಗೋಲಿ.
ಟ್ರೇಲರ್, ಟೀಸರ್ ಹಾಗೆ ಮೋಷನ್ ಪೋಸ್ಟರ್ ಅಷ್ಟನ್ನು ಕೂಡ ನೋಡ್ಕೊಂಡ್ ಬಂದರೆ ಇದೀಗ ಪತ್ರಿಕಾಗೋಷ್ಠಿಯನ್ನು ಆರಂಭ ಮಾಡ್ತಾ ಇದ್ದೀವಿ. ಪತ್ರಿಕಾಗೋಷ್ಠಿಗೆ ಕೆರೆಬೇಟೆ ಚಿತ್ರದ ನಿರ್ದೇ
ಮೂವತ್ತೈದು ಕಿಲೋಮೀಟರ್ಗಳ ಕಾಲ ಫಸ್ಟ್ ಶೆಡ್ಯೂಲ್ ಮೂವತ್ತೈದು ದಿವಸ ಟ್ರಾವೆಲ್ ಮಾಡಿ ಅದು ಆ ಘಾಟ್ ಸೆಕ್ಷನ್ ಅಲ್ಲಿ ಮಾಡ್ತಿದ್ವಿ. ಯಾವುದೇ ರೀತಿಯ ಒಂದೇ ಒಂದು ಸಣ್ಣ ಸಿನಿಮಾ ಅನ್ನೋದು ನಿರ್ಮಾಪಕರು ದುಡ್ಡು ಹಾಕ್ಬೋದು, ಅದ್ರ ಜೊತೆಗೆ ಒಂದು ಟೀಮ್ ಅನ್ನೋದು ಭಾರಿ ಇಂಪಾರ್ಟೆಂಟ್. ನಾಳೆ ಏನ್ ಬೇಕು, ನಮ್ಮ ಶೂಟಿಂಗಿಗೆ ಏನ್ ಬೇಕು, ಏನೇನ್ ರೆಡಿ ಇರಬೇಕು ಅನ್ನೋದು ಮಾಡ್ತಿದೀವಿ ನಾವು. ಯಾಕೆಂದ್ರೆ ಎಲ್ಲಾ ರಾಜ್ಯದ ಎಲ್ಲಾ ಕಡೆಗೂ ಹೋಗಿ ಪ್ರಚಾರ ಮಾಡೋದಕ್ಕಾಗಲ್ಲ. ಒಂದು ತಂಡ ಅಥವಾ ನಮ್ಗೆ ಇದೊಂದು ಸಕ್ಸಸ್ ಸಿಕ್ತು.
ಹೇಗೆ ಗೆಲ್ಲುತ್ತೆ ಅಂದರೆ, ಆ ಸಿನಿಮಾ ನೋಡಿದಾಗ ಆ ಪ್ರೇಕ್ಷಕರಿಗೆ ಇದು ನನ್ನದೇ ಕಥೆಯಲ್ಲ, ನಮ್ಮೂರಲ್ಲೇ ನಡೆದಿದ್ದು ಒಂದು ಕುತೂಹಲ ಹುಟ್ಟಿಸುತ್ತೆ. ಹಾಗೆ ಇದರಲ್ಲಿ.
ನಮ್ಗೆ ರೈತಾಪಿ ಬಿಟ್ರೆ ಬೇರೆ ಎಂತ ಗೊತ್ತೇ?
ಯಾವ ಇವು ಮಣಕ ಸಾಯಂಕಾಲ ಆದ್ರೆ ಪಟ್ಟಿ ಹೋಗದೆ ಇಲ್ಲಿ ಬಂದೇವಲ್ಲ.
ಇವತ್ತಿನ ನಮ್ಮ ಕೆರೆಬೇಟೆ ಚಿತ್ರದ ಟ್ರೀಸರ್ ರಿಲೀಸಿಗೆ ನಮ್ಮ ಹೆಮ್ಮೆಯ ಸಂಸದರಾಗಿರುವಂತಹ ಸಂಸದ ಬಿ ವೈ ರಾಘವೇಂದ್ರ ಅವರು ಆಗಮಿಸಿದ್ದಾರೆ. ಅವರಿಗೆ ಕೆರೆಬೇಟೆ ಚಿತ್ರದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದೀವಿ. ಹಾಗೆ ಶ್ರೀ ತರಗಂ ಜ್ಞಾನೇಂದ್ರ ಸರ್ ಬಂದರು, ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ ಇದೀವಿ.
ಕೆರೆಬೇಟೆ ಮೂವಿಯ ಟೈಟಲ್ ಸಾಂಗ್ ಅಧಿಕೃತವಾಗಿ ಲಾಂಚ್ ಆಗ್ತಾ ಇದೆ.
ಏ ಮಳಿ ಆತು ಬೆಳಿ ಆತು ಬ್ಯಾಸಗಿನು ಬ್ಯಾಸರಾತು.
ನಮ್ಮ ಕೆರೆಬೇಟೆ ಮಲೆನಾಡಿನ ಒಂದು ಚಿತ್ರೀಕರಣ ಪೂರ್ತಿ ಮಲೆನಾಡು ಭಾಗದಲ್ಲಿ ಸೊರಬ, ಸಿಗಂದೂರು ಈ ಸುತ್ತಮುತ್ತಲಲ್ಲಿ ಸುಮಾರು ಒಂದು ಎಂಬತ್ತು ದಿನಗಳ ಕಾಲ ಶ್ರಮಪಟ್ಟು ಚಿತ್ರೀಕರಣ ಆಗಿದೆ. ಈಗ ತಾನೇ ನಮ್ಮ ಹಿರಿಯರಂತ ಜ್ಞಾನೇಂದ್ರ ಅವರೊಂದು ನೇತೃತ್ವದಲ್ಲಿ ಟ್ರೈಲರ್ ಅನ್ನ ಬಿಡುಗಡೆ ಆಗಿದೆ. ಅಧಿಕೃತವಾಗಿ ನಾಳೆ ಹದಿನೈದನೇ ತಾರೀಕಿಗೆ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ. ವಿಶೇಷವಾಗಿ ರಾಜ್ಗುರು ಅವರಿಗೆ, ಡೈರೆಕ್ಟರ್ಗೆ, ನಮ್ಮ ಹೀರೋ ನಮ್ಮ ತೀರ್ಥಹಳ್ಳಿಯ ಗೌರಿಶಂಕರ್ ಅವರಿಗೆ, ನಮ್ಮ ಹೀರೋಯಿನ್ ಬಿಂದು ಅವರಿಗೆ ತುಂಬಾ ಈ ಟ್ರೈಲರ್ನ ನೋಡಿದಾಗ ತುಂಬಾ ವಿಶೇಷವಾಗಿ ಒಂದು ಮಲೆನಾಡಿನ ಒಂದು ದೇವ್ರು ಕೊಟ್ಟಂತ ಒಂದು ಪ್ರಕೃತಿ ಸಂಪತ್ತನ್ನ ಇನ್ನೂ ಹೆಚ್ಚು ಅದನ್ನ ಜಾಗೃತಿಗೊಳಿಸುವಂತ ಒಂದು ಕೆಲಸವನ್ನು ಈ ಒಂದು ಫಿಲ್ಮ್ ಮುಖಾಂತರ ಆಗ್ತಾ ಇದೆ ಅಂತ ಅನ್ಸುತ್ತೆ. ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ, ನಮ್ಮ ಮಲೆನಾಡು ಭಾಗದಲ್ಲಿ ಈ ಚಿತ್ರೀಕರಣ ಆಗ್ಲಿಕ್ಕೆ ಕಾರಣಕರ್ತ ಮತ್ತೆ ಇದರಲ್ಲಿ ಭಾಗವಹಿಸಿದ ನಾಯಕರಿಗೆ ಮತ್ತೆ ನಾಯಕಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ನಾನು ಅಭಿನಂದನೆ ಈ ಸಂದರ್ಭದಲ್ಲಿ ತಿಳಿಸ್ತಾ, ಯಶಸ್ವಿಯಾಗಿ ಈ ಒಂದು ಚಿತ್ರ ಬಿಡುಗಡೆ ಆಗಿ ಎಲ್ಲ ಥಿಯೇಟರ್ಲ್ಲೂ ಕೂಡ ಸೆಂಚುರಿ ದಿನಗಳನ್ನ, ನೂರು ದಿನಗಳನ್ನ ಬಾರಿಸುವಂತ ಒಂದು ದಿಕ್ಕಿನಲ್ಲಿ ಎಲ್ಲ ರೀತಿಯಿಂದ ಸಕ್ಸಸ್ಫುಲ್ ಆಗ್ಲಿ ಅಂತ ಹೇಳಿ ಈ ಸಂದರ್ಭ ನಾನು ಹಾರೈಸ್ತೇನೆ. ತುಂಬಾ ಸಂತೋಷ ನಮ್ಮನ್ನು ಕರೆದು, ವಿಶೇಷ ನಮ್ಮ ಪ್ರಶಾಂತ್, ನಮ್ಮ ಯುವ ಮೋರ್ಚಾದ ಗೌರವಾನ್ವಿತ ಜಿಲ್ಲಾ ಅಧ್ಯಕ್ಷರು ಈ ಒಂದು ಕಾರ್ಯಕ್ರಮದಲ್ಲಿ ಬರಲೇಬೇಕು ಅಂತ ವಿನಂತಿ ಮಾಡಿಕೊಂಡಾಗ ನಮ್ಮ ಜ್ಞಾನೇಂದ್ರ ಅವರು ಕೂಡ ಬೆಂಗಳೂರಿಂದ ಇವತ್ತು ಆಗಮಿಸಿದ್ದಾರೆ. ನಾನು ಕೂಡ ಭಾಗವಹಿಸುವಂತ ಅವಕಾಶ ಮಾಡಿಕೊಟ್ಟಂತ ತಮಗೆ ನಿಮ್ಮೆಲ್ಲರ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳು ಸರ್ ನಿಮ್ಮ ಪ್ರೋತ್ಸಾಹದ ನುಡಿಗಳಿಗಾಗಿ. ಯಾವುದೇ ಕಾರ್ಯಕ್ರಮ ಶಿವಮೊಗ್ಗದಲ್ಲಿ ಯಾವುದೇ ಯುವಕರು ಮಾಡಿದ್ರು ಕೂಡ ಅದಕ್ಕೆ ಬೆನ್ನು ತಟ್ಟಿ ನಮ್ಮ ಜೊತೆಯಲ್ಲಿ ನೆಲೆಯ ನಮಗೆ ನಮ್ಮ ಬೆನ್ನೆಲುಬಾಗಿ ನಿಲ್ಲುವಂತಹ ನಮ್ಮ ಸಂಸದ ಬಿ ವೈ ರಾಘವೇಂದ್ರ ಅವರಿಗೆ ಮತ್ತೊಮ್ಮೆ ಚಪ್ಪಾಳೆಯ ಧನ್ಯವಾದಗಳನ್ನ ಸಲ್ಲಿಸೋಣ. ಹಾಗೆ ಶ್ರೀಯುತ ಆರಗ ಜ್ಞಾನೇಂದ್ರ ಸರ್ ಅವರು, ನೀವು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದಿರಾ, ನಮಗೆ ಪ್ರೋತ್ಸಾಹದ ನುಡಿಗಳನ್ನ ಮಾತಾಡಬೇಕಾಗಿ ತಮ್ಮಲ್ಲಿ ಕೇಳ್ಕೊತೇನೆ.
ಎಲ್ರಿಗೂ ನಮಸ್ಕಾರ. ಮಿತ್ರರು, ಮುಖಂಡರು, ಸಂಸದರಾಗಿರ್ತಕ್ಕಂಥ ಬಿ ವೈ ರಾಘವೇಂದ್ರ ಅವರೇ, ಚಿತ್ರತಂಡದ ಎಲ್ಲ ಆತ್ಮೀಯರೇ, ಅಭಿಮಾನಿಗಳೇ, ನನಗೆ ಬಹಳ ಸಂತೋಷ ಆಯಿತು ಕೆರೆ ಬೇಟೆ ಟ್ರೈಲರ್ನ ಇವತ್ತು ನೋಡಿ. ಮಲೆನಾಡಿನ ಅನೇಕ ಸಂಗತಿಗಳನ್ನು ನಾವಿವತ್ತು ಬದುಕಿಸಿಡಬೇಕಾಗಿದೆ. ಅದು ಸಾಹಿತ್ಯದ ಮೂಲಕ ಆಗಿರ್ಬೋದು, ಸಿನಿಮಾದ ಮೂಲಕ ಆಗಿರ್ಬೋದು. ನಾಗರಿಕ ಜಗತ್ತು ಓಡ್ತಾ ಇದ್ದ ಹಾಗೇನೆ ಮಲೆನಾಡಿನ ಅನೇಕ ಸಂಪ್ರದಾಯಗಳು, ಕಾರ್ಯಕ್ರಮಗಳು ಇವೆಲ್ಲ ಮರೆಯಾಗ್ತಾ ಬಂದಿದ್ದಾವೆ. ಉದಾಹರಣೆಗೆ ಶಿಕಾರಿ ಇರ್ಬೋದು, ಕೆರೆ ಬೇಟೆ ಅಂದರೆ ಕೆರೆ ಶಿಕಾರಿ ಅಂತಲೂ ಹೇಳ್ತಾರೆ ಅದಕ್ಕೆ. ಇಂಥ ಅನೇಕ ಸಾಂಪ್ರದಾಯಿಕ ನಮ್ಮ ಮದುವೆಗಳಲ್ಲಿ ಮಾಡ್ತಕ್ಕಂಥ ಹಸೆಗೋಡೆ, ನಾನು ನಾನೀಗ ನೋಡಿದೆ ಹಸೆಗೋಡೆ ಮಾಡೋದು ನಮ್ಮ ಈಡಿಗರಲ್ಲಿ ಮತ್ತು ಒಕ್ಕಲಿಗರಲ್ಲಿ ಇದಿದೆ, ಇನ್ನೂ ಕೂಡ ನಡ್ಕೊಂಡು ಬಂದಿದೆ. ಇವೆಲ್ಲ ಹೋಗ್ತಾ ಬಂದಿದೆ. ಯಾಕಂದ್ರೆ ನಾವು ನಾಗರಿಕರಾಗಲಿಕ್ಕೆ ಹೊರಟಿದ್ದೇವೆ. ನಾಗರಿಕತೆ ಅಂದರೆ ಏನು ಅಂತ ನಮ್ಗೆ ಗೊತ್ತಿಲ್ಲದೇನೆ ಹಳೆಯ ಸಂಪ್ರದಾಯಗಳು ಯಾವುದು ನಮ್ಮನ್ನು ಜೋಡಿಸ್ತಾ ಇತ್ತು, ನಮ್ಮ ಮನಸ್ಸುಗಳನ್ನು ಬೆಸೀತಾ ಇತ್ತು. ಜಾತಿ, ಅಂತಸ್ತು ಇವುಗಳನ್ನ ಮರೆತು ನಾವು ಒಂಥರ ಹೃದಯವನ್ನು ತೆರ್ಕೊಂಡು ನಾವೆಲ್ಲ ಒಟ್ಟಾಗ್ತಿದ್ವಿ, ಒಗ್ಗಟ್ಟಾಗ್ತಾ ಇದ್ವಿ. ನಮ್ಮ ಯಾಂತ್ರಿಕ ಬದುಕಿಗೆ ಬದುಕಿನ ಒಂದು ಇದನ್ನ ತೆಗೆದು ಸಂತೋಷದಿಂದ ಲವಲವಿಕೆಯನ್ನು ಅನುಭವಿಸ್ತಾ ಇದ್ವಿ. ಕೆರೆ ಬಾಟೆ ಬೇಟೆ ನಿಮಗೆಲ್ಲ ಗೊತ್ತಿದೆ, ತೀರ್ಥಹಳ್ಳಿಯಲ್ಲಿದೆ, ಹೊಸನಗರದಲ್ಲಿದೆ, ಸಾಗರ, ಸೊರಬ ತಾಲೂಕುಗಳಲ್ಲಿದೆ ಮತ್ತು ನಾರ್ತ್ ಕೆನರಾದಲ್ಲಿದೆ. ಕಳೆದ ಸಾರಿ ಒಂದು ನೂರೈವತ್ತು ಜನರ ಮೇಲೆ ಕೇಸ್ ಹಾಕಿದ್ರು ಸೊರಬ ತಾಲೂಕಿನವ್ರ ಮೇಲೆ. ನಾನು ಹೋಮ್ ಮಿನಿಸ್ಟರ್ ಆಗಿ ಆ ಸಿದ್ದಾಪುರ ಇದರಲ್ಲಿ ದೊಡ್ಡಕೆರೆ ಬೇಟೆಯಲ್ಲಿ ಕಾಂಗೂರಲ್ಲಿ ಅವ್ರು ಮಾಡಿದ ಮೋಸ. ಯಾಕಂದ್ರೆ ಮೀನು ಭಾಳ ಇರಲಿಲ್ಲ, ಆದ್ರೆ ಒಂದು ಐದಾರು ಸಾವಿರ ಜನ ಟಿಕೆಟ್ ಹಂಚಿಬಿಟ್ಟಿದ್ರು ಅವರು ದುಡ್ಡು ಮಾಡೋಕ್ಕಾಗಿ. ಇವ್ರು ಸ್ವಲ್ಪ ಗಲಾಟೆ ಮಾಡಿದ್ರು. ಆ ಕೆರೆ ಬೇಟೆನಲ್ಲಿ ಮೀನು ಕಮ್ಮಿ ಇತ್ತು, ಟಿಕೆಟ್ ಒಂದು ಐದಾರು ಸಾವಿರ ಹಂಚಿಬಿಟ್ರು ಬೇಕಂತ ದುಡ್ಡು ಮಾಡ್ಲಿಕ್ಕಾಗಿ. ಇಳಿದ್ರ ಮೇಲೆ ಗೊತ್ತಾಗ್ತದೆ ಮೀ ಮೀನಿಲ್ಲ ಅಲ್ಲಿ, ಹಾಗಾಗಿ ಮೈ ಮೇಲೆ ಬಿದ್ದರು. ಒಂದು ಕೇಸ್ ರಿಜಿಸ್ಟರ್ ಆಗಿತ್ತು, ನಾನು ಬಿಡಿಸ್ದೆ. ನಾನು ಅದನ್ನ ಪೊಲೀಸ್ನವರಿಗೆ ಹೇಳಿದೆ, ಅಮಾಯಕರಿದ್ದಾರೆ, ಅನವಶ್ಯಕವಾಗಿ ಸಿದ್ದಾಪುರ ಇದರ ಕೋರ್ಟಿಗೆ ಹೋಗ್ಬೇಕಾಗತ್ತೆ, ನಮ್ಮ ಸೊರಬದವರು ನಾವು ಬಿಡಬೇಕು ಅಂತ ಹೇಳಿ ಸರಿ ಆಯ್ತದು. ಬಂಧುಗಳ, ಹೀಗೆ ಒಂದು ಉತ್ಸಾಹದ ವಾತಾವರಣ, ಕೆರೆ ಬೇಟೆ ಅನ್ನುವಂಥದ್ದು ಒಂದು ಸಾಹಸಮಯವಾಗಿರ್ತಕ್ಕಂಥ ಸಂಗತಿ ನಮ್ಮ ಈಡಿಗ ಸಮುದಾಯ ಮತ್ತು ಆ ಭಾಗದಲ್ಲಿ ಇರು ಇರ್ತಕ್ಕಂಥ ನಮ್ಮೆಲ್ಲರೂ ಕೂಡ. ಏನಂದ್ರೆ ಕೆರೆ ಬೇಟೆ ಇತ್ತು ಅಂದ್ರೆ ಮನೇಲಿ ಹೆಣ್ಮಕ್ಳು ಖಾರ ಹರ್ಕೊಂಡು ಸ ಕಾಯ್ತಾ ಇದ್ರು, ಮೀನ್ ಮೀನ್ ಬರ್ತದೆ ಮನೆಗೆ ಅಂತ. ಹಂಗೆ ಒಂದು ವಿಶೇಷವಾಗಿರ್ತಕ್ಕಂಥ ಸಂಗತಿ, ಒಂದು ಎಂಜಾಯ್ ಮಾಡುವಂಥ ಒಂದು ಸಂಗತಿ. ಇಂಥದ್ದನ್ನ ಈ ಸಿನಿಮಾದ ಮೂಲಕ ಬದುಕಿಸಿಡುವಂಥ ಕೆಲಸವನ್ನ ನನ್ನ ಮಿತ್ರರು ಮಾಡಿದ್ದಾರೆ. ಗೌರಿಶಂಕರ್ ನನ್ನ ತಾಲೂಕಿನವರು, ನಮ್ಮ ಕೋಣಂದೂರಿನ ಹತ್ರದ ಶಂಕರಹಳ್ಳಿಯ ನಮ್ಮ ಹುಡುಗ. ನಾನೇ ನಮ್ಮ ರಾಮಕೃಷ್ಣ ಅವರಿಗೆ ಒಂದು ಲೆಟರ್ ಕೊಟ್ಟು, ಕೋಡ್ಲು ರಾಮಕೃಷ್ಣ ಅವರಿಗೆ ಲೆಟರ್ ಕೊಟ್ಟು, ಈ ಹುಡುಗನಿಗೆ ಭಾರಿ ಹುಚ್ಚಿದೆ, ಸಿನಿಮಾ ಏನಾದ್ರು ಮಾಡಬೇಕು ಹಾಗೆ ಹೀಗೆ ಅಂತ, ನೀನು ಸೇರ್ಸ್ಕೊಂಡು ಏನಾದ್ರು ತಯಾರು ಮಾಡಪ್ಪ ಅಂತ ಕಳಿಸಿದ್ದೆ. ನನ್ನ ಕಣ್ಣೆದುರುಗಡೆ ಟ್ರೈಲರ್ನ ಇವತ್ತು ತೋರಿಸಿದ್ದಾನೆ. ನನಗೆ ಹೆಮ್ಮೆ, ನನಗಂತೂ ಸಂಭ್ರಮ. ಹೀಗಾಗಿ ಪರಮಾತ್ಮ ಅವರ ಭವಿಷ್ಯವನ್ನು ಉಜ್ವಲಗೊಳಿಸಲಿ ಅಂತ ಹೇಳಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಟ್ರೈಲರ್ ನೋಡಿದ್ವಿ, ನಾಯಕ ಮತ್ತು ನಾಯಕಿಯ ಅಭಿನಯವನ್ನು ತುಂಬ ಚೆನ್ನಾಗಿ ಬಿಂದು ಅವರು ನಮ್ಮ ಗೌರಿಶಂಕರ್ ಜೊತೆಗೆ ಅಭಿನಯಿಸಿದ್ದೀರಿ. ಮತ್ತು ಮಲೆನಾಡಿನ ಆ ಭಾಗದ ಅದ್ಭುತವಾಗಿರ್ತಕ್ಕಂಥ ಪ್ರಕೃತಿ ಸಂಪತ್ತನ್ನು ಜಗತ್ತಿಗೆ ತೋರಿಸುವಂಥ ಕೆಲಸವನ್ನು ಈ ಸಿನಿಮಾದಲ್ಲಿ ಮಾಡಿದ್ದೀರಿ. ಹಾಗಾಗಿ ನಿಮ್ಮೆಲ್ಲ ಒಳ್ಳೆಯದಾಗಲಿ, ಇಡೀ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ, ನಿರ್ಮಾಪಕರಿಗೆ ಒಳ್ಳೆಯದಾಗಲಿ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಹಣ ಕೊಟ್ಟು ನೋಡಲಿ, ಥಿಯೇಟ್ರ್ ತುಂಬಲಿ, ಎಲ್ಲ ಥಿಯೇಟ್ರ್ಗಳಲ್ಲೂ ಇದು ಹೊರಬರಲಿ ಅಂತೇಳಿ ಹೇಳಿ ಈ ಸಂದರ್ಭದಲ್ಲಿ ಪರಮಾತ್ಮನಲ್ಲಿ ನಾನು ಬೇಡ್ಕೊಂತ, ತುಂಬ ಚೆನ್ನಾಗಿ ಮಾಡಿದ್ದೀರಿ ನಿಮ್ಮ ಸಾಹಸಕ್ಕೆ. ಯಾಕಂದರೆ ಸಿನಿಮಾ ಮಾಡೋದೊಂದು ದೊಡ್ಡ ಸಾಹಸವೇ, ಆದ್ದರಿಂದ ಆ ಸಾಹಸದ ಒಂದು ಮಾನಸಿಕತೆ ನಿಮ್ಮಲ್ಲಿದೆ. ಪರಮಾತ್ಮ ಒಳ್ಳೇದು ಮಾಡಲಿ ಅಂತೇಳಿ ಹೇಳಿ ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸಿ ನಿರ್ದೇಶಕ ಮಿತ್ರರು.
ನನಗೆ ರಾಘಣ್ಣನ ಪರಿಚಯ ಕಡಿಮೆ, ಆದರೆ ವಿಜಯಣ್ಣನ ಪರಿಚಯ ತುಂಬಾ ಜಾಸ್ತಿ. ನಾನು ಮುಂಚೆಯಿಂದನೇ ಹಿಂದಿನ ಸಿನಿಮಾ ಮಾಡಿದಾಗಲೂ ಅವ್ರು ಸುಮಾರಷ್ಟು ಸಹಕಾರ ಮಾಡಿದ್ರು. ಆಮೇಲೆ ಜ್ಞಾನೇಂದ್ರಣ್ಣ ಹೇಳಿದ್ರು,
ಸರ್, ನಮ್ಮ ಸಂಸದರ ಮಾತು ಕಡಿಮೆ ಸರ್, ಕೆಲಸ ಜಾಸ್ತಿ. ನೋಡಿ, ಈಗ ಹೊಗಳಕ್ ಹೋದ ತಕ್ಷಣ ಬೇಡ ಅಂತ ಹೇಳ್ತಾ ಇದ್ದಾರೆ.
ಹಾ ಜ್ಞಾನೇಂದ್ರಣ್ಣ ಹೇಳಿದ್ರು, ಆ ಫಸ್ಟ್ ನಾನು actually cinema P U C ಆಗ್ತಿದ್ದಾಗೆ cinema ಹೋಗ್ಬೇಕು ಅಂತ ದೊಡ್ಡ ಕನಸು. ಅವಾಗ ಜ್ಞಾನೇಂದ್ರಣ್ಣನೇ ನನಗೊಂದು ಲೆಟ್ರ್ ಮಾಡಿ, ಒಂದು ನಮ್ಮ ಕೋಡ್ಲು ರಾಮಕೃಷ್ಣ ಅಂತ ಡೈರೆಕ್ಟರ್ ಇದ್ರು, ಅವರಿಗೆ ಫೋನ್ ಮಾಡಿ ಕೂಡ ಆ ಕಾಲದಲ್ಲಿ. ಆಮೇಲೆ ಬೆಂಗಳೂರು ಎಲ್ ಎಚ್ ಎಲ್ ಕರೆಸಿ, ನಮ್ಮೂರು ಹುಡುಗ ಇವನು ಸಿನಿಮಾದ ಭಾರಿ ಆಸಕ್ತಿ ಬೆಳೆಸ್ಕೊಂಡ್ಬಿಟ್ಟಿದ್ದಾನೆ, ಇವನಿಗೆ ಏನಾದ್ರು ಒಂದು ದಾರಿ ತೋರಿಸಿ ಅಂತೇಳಿ. ಅಲ್ಲಿಂದ ಆಮೇಲೆ ಸುಮಾರು ದಾರಿ ಆಗೋದು ಬಿಡಿ ಅವು. ಆದ್ರೆ ಅವತ್ತು ಅಲ್ಲಿದ್ದ ಅವರು ಕಳಿಸ್ಕೊಟ್ಟಂಥದ್ದು ಜ್ಞಾನೇಂದ್ರ ಸಾಹೇಬ್ರೆ. ಆಮೇಲೆ ಅವರಲ್ಲಿ ನನ್ನನ್ನ ಎಲ್ ಎಚ್ಗೂ ಕರೆಸಿ ಸುಮಾರು ಸರಿ ಉಳಿಯೋದಾದ್ರೆ ನೀನು ಇರೋದಾದ್ರೆ ಇಲ್ಲೇ ಇರು ಸ್ವಲ್ಪ ದಿವಸ, ಈ ಥರದ್ದೆಲ್ಲ ಮಾಡ್ಕೊಟ್ಟಿದ್ರು. ಹಾಗಾಗಿ thank you so much sir. ನೀವೆಲ್ಲರೂ ಬಂದಿದ್ದು ನಂಗೆ ಭಾರಿ ಖುಷಿ ಆಗೋಯ್ತು ಸರ್. ನಮ್ಮ ರಾಘವೇಂದ್ರ ಸರ್.
ಕೆರೆಬೇಟೆ ಚಿತ್ರದ ತಂಡದಿಂದ ಸರ್ ತಮಗೆ ಆತ್ಮೀಯವಾದಂತಹ ಗೌರವವನ್ನ ಸಮರ್ಪಿಸ್ತಾ ಇದ್ದೀವಿ ಸರ್. ದಯಮಾಡಿ ಗೌರವವನ್ನ ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ಶಿವಮೊಗ್ಗದ ಅಭಿವೃದ್ಧಿಯ ಹರಿಕಾರ, ನಮ್ಮೆಲ್ಲರ ಹೆಮ್ಮೆಯ ನೆಚ್ಚಿನ ಸಂಸದರಂತಹ ಬಿ ವೈ ರಾಘವೇಂದ್ರ ಹಾಗೆ ನೆಚ್ಚಿನ ಶಾಸಕರಾಗಿರುವಂತಹ ಅರಗ ಜ್ಞಾನೇಂದ್ರ ಅವರಿಗೆ ಕೆರೆಬೇಟೆ ಚಿತ್ರತಂಡದ ವತಿಯಿಂದ ಆತ್ಮೀಯವಾದಂತಹ ಗೌರವವನ್ನ ಸಮರ್ಪಿಸಲಾಗ್ತಾ ಇದೆ. ದಯಮಾಡಿ ನಾವೆಲ್ಲರೂ ಒಂದು ಅಭಿಮಾನದ ದೊಡ್ಡ ಚಪ್ಪಾಳೆಗಳನ್ನ ನಮ್ಮ ಸಂಸದರಿಗೆ ನೀಡೋಣ.
ಅಣ್ಣ, ಹಿಂದೆ ಮೊಬೈಲ್, ಹಿಂದೆ ಮೊಬೈಲ್, ಹಿಂದೆ. ಮನೀಶ್, ಫೋಟೋಸ್ ಫೋಟೋಸ್. ಅಣ್ಣ, ಹಿಂದೆ ಬನ್ನಿ, ಫುಲ್ ಹಿಂದೆ ಬನ್ನಿ, ಫುಲ್ ಹಿಂದೆ ಬನ್ನಿ, ಫುಲ್ ಹಿಂದೆ ಬನ್ನಿ. ಬಾ, ಹಿಂದೆ ಬಾ, ನಿಷ್ಕಲ್ ಹಿಂದೆ ಬಾ.
ಕೆರೆ ಬೇಟೆಗೆ, ಕೆರೆ ಬೇಟೆಗೆ, ಕೆರೆ ಬೇಟೆಗೆ.
Slow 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 slow.
ಹೇಳಿ ಹೇಳಿ ಜೋರಾಗಿ.